ನಮಸ್ಕಾರ. ಮಿಷನ್ 150 ಟಾರ್ಗೆಟ್ 2023 BJP ದಶಸೂತ್ರ ಹೇಗಿದೆ? 19 ಮಂದಿಗೆ ಸೀಕ್ರೆಟ್ ಟಾಸ್ಕ್, ಬೈಠಕ್ನಲ್ಲಿ ನಡೆದಿದ್ದೇನು? ಸಿದ್ದರಾಮೋತ್ಸವಕ್ಕೆ ಕಮಲ ಪಡೆ ಕೊಡುತ್ತಾ ಠಕ್ಕರ್, ವಿಧಾನಸಭಾ ಚುನಾವಣೆಗೆ ಕೇಸರಿ ಪಡೆ ತಯಾರಿ, ಚಿಂತನ ಮಂಥನ ಮೂಲಕ BJP ತಾಲೀಮು, ಮಿಷನ್ 150 ಸಾಧಿಸಲು ಹೇಗಿದೆ ಸಂತೋಷ್ ಫಾರ್ಮುಲಾ? ಇದೇ ಈ ಹೊತ್ತಿನ ಫೋಕಸ್ 18 2023 ಮಹಾಯಾಗ. ನಾನು ಚೈತ್ರರಾಜ್.
Mission 150 target 2023 BJP ದಶಸೂತ್ರ ಹೇಗಿದೆ? 19 ಮಂದಿಗೆ ಸೀಕ್ರೆಟ್ ಟಾಸ್ಕ್, ಬೈಠಕ್ನಲ್ಲಿ ನಡೆದಿದ್ದೇನು? ಸಿದ್ದರಾಮೋತ್ಸವಕ್ಕೆ ಕಮಲಪಡೆ ಕೊಡುತ್ತಾ ಟಕ್ಕರ್. 2023ರ ವಿಧಾನಸಭಾ ಚುನಾವಣೆಗೆ ಇನ್ನೂ 8 ತಿಂಗಳು ಬಾಕಿ ಇದೆ. ಮುಂಬರುವ ವಿಧಾನಸಭಾ ಸಮರವನ್ನ ಶತಾಯಗತಾಯ ಗೆಲ್ಲಲೇಬೇಕು ಅಂತ ಮೂರು ಪಕ್ಷಗಳು ಪಣತೊಟ್ಟು ನಿಂತಿವೆ. ಈಗಿನಿಂದಲೇ ರಂಗತಾಲೀಮು ಶುರು ಮಾಡಿಕೊಂಡಿವೆ. ಅದರಲ್ಲೂ ಒಂದು ಹೆಜ್ಜೆ ಮುಂದಿರೋ BJP ಈಗಿನಿಂದಲೇ 2023ರ ಚುನಾವಣಾ ಅಖಾಡಕ್ಕೆ ಧುಮುಕಿದ್ದು ರಣಕಹಳೆಯನ್ನೇ ಮೊಳಗಿಸಿದೆ. ಇದು ಯಾಗ, ಮಹಾಯಾಗ. 2023ರ ಇದೇ ಮಹಾಯಾಗವನ್ನೇ ಕೇಸರಿ ಪಾಳೆಯ ಈಗ ಕೈಗೊಂಡಿದೆ. ರಾಜ್ಯದಲ್ಲಿ ಮತ್ತೆ ಅಧಿಕಾರದ ಚುಕ್ಕಾಣಿ ಹಿಡಿಯಬೇಕು ಅನ್ನೋ ಮಹದಾಸೆ ಇಟ್ಟುಕೊಂಡಿರೋ BJP ಈಗಿನಿಂದಲೇ ಫೌಂಡೇಶನ್ ಹಾಕಿಕೊಳ್ಳುತ್ತಿದೆ, ಬ್ಲೂ ಪ್ರಿಂಟ್ ರೆಡಿ ಮಾಡಿಕೊಳ್ಳುತ್ತಿದೆ. ಎದುರಾಳಿಗಳ ವಿರುದ್ಧ ತೊಡೆತಟ್ಟಿ ನಿಲ್ಲಲು ಮೆಗಾ ಸ್ಟ್ರೋಕ್ ಹೂಡಲು ಸಜ್ಜಾಗಿದೆ. Mission 150 target 2023 ಇದೇ ಈಗ BJPಯ ಮೇನ್ ಅಜೆಂಡಾ. ರಾಜ್ಯದ ನಾಯಕರಿಂದ ಹಿಡಿದು ದಿಲ್ಲಿ ನಾಯಕರವರೆಗೂ 2023ರ ಚುನಾವಣೆಯ ವಿಚಾರವೇ ತಲೆಯಲ್ಲಿ ಗಿರಿಕಿ ಹೊಡೆಯುತ್ತಿದೆ. ಕರುನಾಡ ಗದ್ದುಗೆಯನ್ನ ಅಲಂಕರಿಸಲು ತುದಿಗಾಲಿನಲ್ಲಿ ನಿಂತಿರೋ ಕೇಸರಿ ಕಲೆಗಳು ದಶಸೂತ್ರ ಹೂಡಿದ್ದಾರೆ. ಈ ನಡುವೆ BJP ಚಿಂತನಾ ಸಭೆಯಲ್ಲಿ 19 ಜನ ಸಚಿವರಿಗೆ ಸೀಕ್ರೆಟ್ ಟಾಸ್ಕ್ ನೀಡಲಾಗಿದೆ. ಅಧಿಕಾರದ ಚುಕ್ಕಾಣಿ ಹಿಡಿಯಲು ಯಾಗ ಮಾಡ್ತಿರೋ ಕಮಲಪಾಳೆಯ ಸಿದ್ದರಾಮೋತ್ಸವಕ್ಕೆ ಟಕ್ಕರ್ ಕೊಡಲು ಸಜ್ಜಾಗಿದೆ. Do or die ಅಂತೀವಲ್ಲ, ಮಾಡು ಇಲ್ಲವೇ ಮಡಿ ಎಂಬಂತೆ ಈ ಬಾರಿ ಸಂಪೂರ್ಣ ಬಹುಮತದೊಂದಿಗೆ ರಾಜ್ಯದ ಚುಕ್ಕಾಣಿಯನ್ನ ಹಿಡಿಯಲೇಬೇಕು ಅಂತ BJP ಪ್ರತಿಜ್ಞೆ ಮಾಡಿದಂತಿದೆ. ಮೊದಲೇ BJP ಹೇಳಿ ಕೇಳಿ ಮೆಗಾ ಪ್ಲಾನ್ ಮಾಡೋದ್ರಲ್ಲಿ, ರಣತಂತ್ರ ಹೂಡೋದ್ರಲ್ಲಿ, ಜನರ ನಾಡಿಮಿಡಿತವನ್ನ ತಿಳಿದುಕೊಳ್ಳೋದ್ರಲ್ಲಿ ಎತ್ತಿದ ಕೈ. ಈ ಬಾರಿಯೂ ಅಷ್ಟೇ, ಎಲ್ಲ ಪಕ್ಷಗಳಿಗಿಂತಲೂ ಮೊದಲೇ ಚುನಾವಣಾ ರಣಾಂಗಣಕ್ಕೆ ಧುಮುಕಿರೋ ಕೇಸರಿ ಪಾಳೆಯ ಭರ್ಜರಿ ಪ್ರಿಪರೇಷನ್ ಮಾಡಿಕೊಳ್ಳುತ್ತಿದೆ. ಇದರ ಅಂಗವಾಗಿಯೇ ಜುಲೈ 15ರಂದು ಬೆಂಗಳೂರಿನಲ್ಲಿ ಚಿಂತನಾ ಸಮಾವೇಶ ನಡೆಸಿದೆ. ಚಿಂತನ ಮಂಥನ ಮೂಲಕ BJP ತಾಲೀಮು ನಡೆಸಿದೆ.
ವಿಧಾನಸಭಾ ಸಮರಕ್ಕೆ ಕೇಸರಿಪಾಳೆಯ ತಯಾರಿ. ಮುಂಬರುವ ವಿಧಾನಸಭಾ ಚುನಾವಣೆಗೆ ಭರ್ಜರಿ ತಯಾರಿ ಆರಂಭಿಸಿರುವ BJP ಚಿಂತನ ಮಂಥನ ಹೆಸರಿನಲ್ಲಿ ರಣತಂತ್ರ ಹೆಣೆಯುತ್ತಿದೆ. ಶುಕ್ರವಾರ ಬೆಂಗಳೂರಿನ ನಂದಿಬೆಟ್ಟದ ರಸ್ತೆಯಲ್ಲಿ ಖಾಸಗಿ ರೆಸಾರ್ಟ್ನಲ್ಲಿ ಚಿಂತನ ಮಂಥನ ಸಭೆ ಹಮ್ಮಿಕೊಂಡಿತ್ತು. ಶುಕ್ರವಾರ ಹಾಗೂ ಶನಿವಾರ 2 ದಿನ ಬೆಂಗಳೂರಿನ ನಂದಿಬೆಟ್ಟದ ರಸ್ತೆಯಲ್ಲಿ ಖಾಸಗಿ ರೆಸಾರ್ಟ್ನಲ್ಲಿ ಚಿಂತನ ಮಂಥನ ಸಭೆ ಹಮ್ಮಿಕೊಂಡಿತ್ತು. CM Bommai, ಮಾಜಿ ಸಿಎಂ ಬಿಎಸ್ವೈ ಸೇರಿದಂತೆ ಆರ್ಎಸ್ಎಸ್ ಮುಖಂಡರಾದ ತಿಪ್ಪೇಸ್ವಾಮಿ, BJP ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಬಿಎಲ್ ಸಂತೋಷ್, ಸರ್ಕಾರದ ಸಚಿವರು, ಕೋರ್ ಕಮಿಟಿ ಸದಸ್ಯರು, ಪಕ್ಷದ ಪದಾಧಿಕಾರಿಗಳು ಸೇರಿದಂತೆ ಸುಮಾರು 60 ಜನ ಭಾಗಿಯಾಗಿದ್ರು. ಸಭೆಯುದ್ದಕ್ಕೂ 2023ರ ಮಿಷನ್ 150 ಕುರಿತು ಭಾರೀ ಚರ್ಚೆ ಆಗಿದೆ. ಮುಂಬರುವ ಚುನಾವಣೆಯಲ್ಲಿ BJP ಶತಾಯಗತಾಯ 150 ಸ್ಥಾನಗಳನ್ನು ಗೆಲ್ಲಲೇಬೇಕು ಅಂತ ಈಗಾಗಲೇ ಗುರಿಯನ್ನ ಇಟ್ಕೊಂಡಿದೆ. ರಾಜ್ಯ BJP ಕಲಿಗಳು 150 ಸ್ಥಾನಗಳನ್ನು ಗೆಲ್ಲಲೇಬೇಕು ಅಂತ ಅಮಿತ್ ಶಾ ಕೂಡ ಟಾಸ್ಕ್ ನೀಡಿದ್ದಾರೆ. ಆರ್ಎಸ್ಎಸ್ ನಾಯಕರು ಯಾವುದೇ ಪಕ್ಷದ ಸಹಾಯವಿಲ್ಲದೆ ಅವರ ಜೊತೆ ದೋಸ್ತಿ ಮಾಡಿಕೊಳ್ಳದೆ ಏಕಾಂಗಿಯಾಗಿ ಸರ್ಕಾರ ರಚಿಸಿ ಅನ್ನೋ ಕಿವಿಮಾತು ಹೇಳಿದ್ದಾರೆ. BJP ಆರ್ಎಸ್ಎಸ್ ನಾಯಕರ ಮಾತನ್ನು, ಅವರ ಇಶಾರೆಯನ್ನ ಚಾಚು ತಪ್ಪದೆ ಪಾಲಿಸುವಂತಹ ಪಕ್ಷ. ಈ ಬಾರಿಯ ಬೈಠಕ್ನಲ್ಲೂ ಕೂಡ ಅಷ್ಟೇ ಆರ್ಎಸ್ಎಸ್ ರಾಜ್ಯ BJP ಕಲಿಗಳಿಗೆ ಕೆಲವೊಂದು ಟಾಸ್ಕ್ಗಳನ್ನು ನೀಡಿದೆ. ಮಿಷನ್ 150 ಗುರಿ ಮುಟ್ಟಲು BJP ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಬಿಎಲ್ ಸಂತೋಷ್ ಕೆಲವೊಂದು ಸೂಚನೆಗಳನ್ನು ನೀಡಿದ್ದಾರೆ, ಕೆಲವೊಂದು ಸೂತ್ರಗಳನ್ನು ಸಿದ್ಧಪಡಿಸಿದ್ದಾರೆ. 2023ರ ಚುನಾವಣೆಯಲ್ಲಿ 150 ಸ್ಥಾನ ಗೆಲ್ಲಲು ಬಿಎಲ್ ಸಂತೋಷ್ ರಾಜ್ಯ ನಾಯಕರಿಗೆ ಕರೆ ಕೊಟ್ಟಿದ್ದಾರೆ. ಕಾರ್ಯಕರ್ತರು ಪಕ್ಷ ಸಂಘಟನೆಯಲ್ಲಿ ಹೆಚ್ಚೆಚ್ಚು ತೊಡಗಿಸಿಕೊಳ್ಳಬೇಕು, ಸ್ಪೀಡಪ್ ಆಗಬೇಕು. ಈಗಿನಿಂದಲೇ ಎಲ್ಲರೂ ಎಲೆಕ್ಷನ್ ಸಿದ್ಧತೆಗೆ ವೇಗ ನೀಡಬೇಕು. ಸಚಿವರು, ಶಾಸಕರು ಈಗಿರುವ ನಿಮ್ಮ ಕ್ಷೇತ್ರಗಳ ಜೊತೆ ಹೆಚ್ಚುವರಿ ಕ್ಷೇತ್ರ ಗೆಲ್ಲಿಸಿಕೊಡಬೇಕು. ಆಗ BJP ಗೆ ಗೆಲುವು ಸುಲಭದ ಬುತ್ತಿ ಆಗುತ್ತೆ. ವಿಭಾಗವಾರು ಮಟ್ಟದಲ್ಲಿ ಚುನಾವಣೆ ತಯಾರಿ ಜೋರಾಗಬೇಕು. ಪೂರ್ಣ ಬಹುಮತದ ಸರ್ಕಾರ ರಚನೆಗೆ ಬಿಎಲ್ ಸಂತೋಷ್ ಹೆಚ್ಚು ಒತ್ತು ಕೊಟ್ಟಿದ್ದು ಅದರ ಕಾರ್ಯವೈಖರಿಯೇ ಬೇರೆ ಅಂತ ಹೇಳಿದ್ದಾರೆ. ಇದ್ರ ಜೊತೆಗೆ ಯಾವುದೇ ಪಕ್ಷದ ಜೊತೆಗೆ ಕೈಜೋಡಿಸುವ ಅನಿವಾರ್ಯತೆ ತಂದುಕೊಳ್ಬೇಡಿ ಎಂದು ಕಿವಿಮಾತು ಹೇಳಿದ್ದಾರೆ. ಬಹುಮತದ ಮಂತ್ರ ಜಪಿಸಿದ ಆರ್ಎಸ್ಎಸ್ ನಾಯಕರು, ಸಚಿವರ ರಿಪೋರ್ಟ್ ಕಾರ್ಡ್, ಇಲಾಖೆ ಸಾಧನೆ ಬಗ್ಗೆ ಚರ್ಚೆ. ಚುನಾವಣಾ ಗಂಭೀರತೆ ಬಗ್ಗೆ ಹೈಕಮಾಂಡ್ ನಿರ್ದೇಶನ ನೀಡಿರುವ ಹಿನ್ನೆಲೆಯಲ್ಲಿ ರಾಜ್ಯ BJP ನಾಯಕರು ಚುನಾವಣಾ ಕಾರ್ಯಸೂಚಿ ಸಿದ್ಧಪಡಿಸಲು ಹೊರಟಿದ್ದಾರೆ. BJP ಏಕಾಂಗಿಯಾಗಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದ್ರೂ ಕೂಡ ಇಲ್ಲಿವರೆಗೂ ಬಹುಮತ ಸಾಧಿಸುವಲ್ಲಿ ಎಡವುತ್ತಾ ಇದೆ. ಇದೇ ವಿಚಾರವೇ ಬೈಠಕ್ನ ಮೇನ್ ಹೈಲೈಟ್ ಆಗಿತ್ತು. ಕೇಸರಿ ಪಾಳೆಯ ಎಡವುತ್ತಾ ಇರೋದೆಲ್ಲಿ, ಎಲ್ಲಿ ತನ್ನನ್ನು ತಾನು ಬೂಸ್ಟ್ ಮಾಡಿಕೊಳ್ಬೇಕು, ಯಾವ ಏರಿಯಾದಲ್ಲಿ ಬೂಸ್ಟರ್ ಡೋಸ್ ನೀಡಬೇಕು ಅನ್ನೋ ವಿಚಾರಗಳ ಬಗ್ಗೆಯೇ ಬೆಳಕು ಚೆಲ್ಲಲಾಯಿತು. ಹೆಚ್ಚೆಚ್ಚು ಚರ್ಚೆ ಮಾಡಲಾಯಿತು. ಚಿಂತನಾ ಸಭೆಯಲ್ಲಿ ಪಕ್ಷ ಹಾಗೂ ಸರ್ಕಾರದ ನಡುವಿನ ಸಮನ್ವಯತೆ ಹೇಗಿದೆ, ಸರ್ಕಾರದ ಯೋಜನೆಯನ್ನ ಜನರಿಗೆ ತಲುಪಿಸುವಲ್ಲಿ ಕಾರ್ಯಕರ್ತರ ಪಾತ್ರ ಏನು ಅನ್ನೋದರ ಬಗ್ಗೆ ಚರ್ಚೆ ನಡೆದಿದೆ. ಇದ್ರ ಜೊತೆಗೆ ಇತ್ತೀಚಿನ ಚುನಾವಣಾ ಫಲಿತಾಂಶ ಮತ್ತು ಮುಂಬರುವ ಚುನಾವಣೆಗಳಿಗೆ ಹೇಗೆ ಸನ್ನದ್ಧಗೊಳಿಸೋದರ ಕುರಿತು ಸಮಾಲೋಚನೆ ನಡೆದಿದೆ. ಇದರ ಜೊತೆಗೆ ಸಚಿವರ ವರ್ಷದ ಸಾಧನೆ, ಇಲಾಖೆಗಳಲ್ಲಿನ ಪ್ರಗತಿ, ಶಾಸಕರು ಸಚಿವರ ಜನಪ್ರಿಯತೆ ಕುರಿತು ಡಿಸ್ಕಸ್ ಆಗಿದೆ. ಅಲ್ಲದೆ ಸಭೆಯಲ್ಲಿ ಬಿಎಲ್ ಸಂತೋಷ್ ಹೈಕಮಾಂಡ್ನಿಂದ ಬಂದಿರೋ ಸಂದೇಶವನ್ನ ಸಚಿವರಿಗೆ ಟಾಸ್ಕ್ ಫೋರ್ಸ್ ರೂಪದಲ್ಲಿ ಹಂಚಿಕೆ ಮಾಡಿದ್ದಾರೆ. ಇತ್ತೀಚೆಗೆ ರಾಜ್ಯದಲ್ಲಿ ನಡೆದಿರೋ ಬೆಳವಣಿಗೆ ಬಗ್ಗೆ ಪಕ್ಷ ಹಾಗೂ ಸರ್ಕಾರ ಇಟ್ಟಿರುವ ಹೆಜ್ಜೆ ಏನು ಅನ್ನೋದರ ಬಗ್ಗೆ ಕೂಡ ಅವಲೋಕನ ಮಾಡಲಾಗಿದೆ. ಇತ್ತೀಚಿನ ದಿನಗಳಲ್ಲಿ ರಾಜ್ಯದಲ್ಲಿ ನಡೆದ ಹಲವು ಅಹಿತಕರ ಘಟನೆಗಳು, ಉದಾಹರಣೆಗೆ ಧರ್ಮದಂಗಲ್, ಎರಡು ಕೋಮಿನ ನಡುವೆ ಕಚ್ಚಾಟ, ರಾಜ್ಯದ ಹಿಜಾಬ್ ಕಲಹ ಅಂತಾರಾಷ್ಟ್ರೀಯ ಮಟ್ಟದವರೆಗೂ ಸದ್ದು ಮಾಡಿತ್ತು. ದೇವಸ್ಥಾನ, ಮಸೀದಿ ವಾರ್, ಮ್ಯಾಂಗೋ ಮಹಾಯುದ್ಧ, ಹೀಗೆ ಸಾಲು ಸಾಲು ಸರಣಿ ವಿವಾದಗಳು ರಾಜ್ಯ ಸರ್ಕಾರಕ್ಕೆ ಕಪ್ಪು ಚುಕ್ಕೆ ತಂದಿವೆ. BJP ಸರ್ಕಾರ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ಸಂಪೂರ್ಣ ವಿಫಲವಾಗಿದೆ ಅಂತ ವಿರೋಧ ಪಕ್ಷಗಳು ಪುಂಖಾನುಪುಂಖವಾಗಿ ಆರೋಪ ಮಾಡಿದ್ವು. ಈ ಎಲ್ಲ ವಿಚಾರಗಳ ಬಗ್ಗೆಯೂ ಚಿಂತನ ಮಂಥನದಲ್ಲಿ ಚರ್ಚೆ ಮಾಡಲಾಯಿತು. ಈ ಎಲ್ಲ ವಿಚಾರಗಳು 2023ರ ಚುನಾವಣೆ ಮೇಲೆ ಪ್ರಭಾವ ಬೀರುವ ಸಾಧ್ಯತೆ ಇದೆ. ಈ ವಿಚಾರಗಳನ್ನು ಸರ್ಕಾರ ಹೇಗೆ ಹ್ಯಾಂಡಲ್ ಮಾಡಬೇಕು, ಜನರನ್ನ ಹೇಗೆ ಮನವರಿಕೆ ಮಾಡಬೇಕು ಅನ್ನೋದರ ಬಗ್ಗೆ RSS ನಾಯಕರು ಸಿಎಂ ಸೇರಿದಂತೆ ಕೇಸರಿ ಕಲಿಗಳಿಗೆ ಸಲಹೆ ನೀಡಿದ್ದಾರೆ. ವಿವಿಧ ವರ್ಗಗಳ ಹಾಗೂ ಸಮುದಾಯಗಳ ಬೇಡಿಕೆ ಬಗ್ಗೆ ಚರ್ಚೆ ಮಾಡಲಾಯಿತು. ಪೌರ ಕಾರ್ಮಿಕರನ್ನ ಕಾಯಂಗೊಳಿಸುವ ಬಗ್ಗೆ ಸಭೆಯಲ್ಲಿ ನಿರ್ಧಾರ ಮಾಡಲಾಗಿದೆ. ಮೀಸಲಾತಿ ಸಂಬಂಧ ಶೀಘ್ರವೇ ಒಂದು ನಿರ್ಣಯ ಮಾಡಲು ನಿರ್ಧಾರ ಕೈಗೊಳ್ಳಲಾಗುತ್ತೆ. ಬೇಡಿಕೆ ಈಡೇರಿಸದಿದ್ದರೆ ಚುನಾವಣೆ ಮೇಲೆ ಪರಿಣಾಮ ಬೀರುವ ಆತಂಕ ಎದುರಾಗಿದೆ. ಹೀಗಾಗಿ ಸಮುದಾಯಗಳ ಬೇಡಿಕೆ ಈಡೇರಿಸಲೇಬೇಕೆಂದು ಸಿಎಂಗೆ ಸೂಚನೆ ಕೊಡಲಾಗಿದೆ. ತವರು ಜಿಲ್ಲೆ ಉಸ್ತುವಾರಿಗಾಗಿ ಸಚಿವರ ಡಿಮಾಂಡ್. ಈ ಬಾರಿ CM Bommai ಜಿಲ್ಲಾ ಉಸ್ತುವಾರಿ ಹಂಚಿಕೆ ಮಾಡುವಾಗ ಒಂದು ಅಚ್ಚರಿಯ ನಿರ್ಧಾರ ಕೈಗೊಂಡಿದ್ರು. ಯಾವ ಸಚಿವರಿಗೂ ಅವರವರ ಜಿಲ್ಲಾ ಹೊಣೆಗಾರಿಕೆಯನ್ನ ನೀಡಿರಲಿಲ್ಲ. ಎಲ್ಲರಿಗೂ ಬೇರೆ ಬೇರೆ ಜಿಲ್ಲೆಯ ಉಸ್ತುವಾರಿಯನ್ನೇ ನೀಡಲಾಗಿತ್ತು. ಎಲ್ಲಾ ಸಚಿವರು ಒಲ್ಲದ ಮನಸ್ಸಿನಿಂದಲೇ ಜಿಲ್ಲಾ ಉಸ್ತುವಾರಿಯನ್ನ ಒಪ್ಪಿಕೊಂಡಿದ್ರು. ಈಗ ಚುನಾವಣಾ ದೃಷ್ಟಿಯಿಂದ ತವರು ಜಿಲ್ಲಾ ಉಸ್ತುವಾರಿಗಾಗಿ ಮಿನಿಸ್ಟರ್ಗಳು ಒತ್ತಡ ಹಾಕ್ತಿದ್ದಾರೆ. ನಮ್ಮ ಕ್ಷೇತ್ರವನ್ನ ಭದ್ರಪಡಿಸಬೇಕೆಂದು ತವರು ಜಿಲ್ಲೆಗಳಿಗೆ ಬೇಡಿಕೆ ಇಟ್ಟಿದ್ದಾರೆ. ಒಂದ್ ವೇಳೆ ತಮ್ಮದೇ ಸ್ವಂತ ಕ್ಷೇತ್ರ ನೀಡಿದ್ರೆ ಅಲ್ಲಿನ ಜನರ ನಾಡಿಮಿಡಿತವನ್ನ ತಿಳಿದುಕೊಳ್ಳಬಹುದು, ತಮ್ಮ ಸ್ಥಾನವನ್ನ ಭದ್ರಪಡಿಸಿಕೊಳ್ಳಬಹುದು, ಈಗಿನಿಂದಲೇ ಕ್ಷೇತ್ರವಾರು ಪ್ರವಾಸ ಮಾಡಬಹುದು, ಕ್ಷೇತ್ರದಲ್ಲಿ ಸಂಚರಿಸಿ ಪಕ್ಷವನ್ನ ಮತ್ತಷ್ಟು ಸಂಘಟಿಸಬಹುದು. ತಮ್ಮದೇ ಕ್ಷೇತ್ರ ಆದ್ರೆ ಇಂಚಿಂಚು ಮಾಹಿತಿ ಕೂಡ ಗೊತ್ತಿರುತ್ತೆ. ಹೀಗಾಗಿ ಗೆಲುವು ಅವರಿಗೆ ಸುಲಭದ ತುತ್ತಾಗಬಹುದು. ಆದರೆ ಬೇರೆ ಕ್ಷೇತ್ರಗಳನ್ನ ಅವರಿಗೆ ನೀಡಿದ್ರೆ ಅಲ್ಲಿ ಬುಡಮಟ್ಟದಿಂದ ತಮ್ಮನ್ನ ತಾವು ಸಂಘಟಿಸಿಕೊಳ್ಬೇಕು. ಇದು ಅಷ್ಟು ಸುಲಭದ ಮಾತಲ್ಲ. ಹೀಗಾಗಿ ಚಿಂತನಾ ಬೈಠಕ್ನಲ್ಲಿ ತಮ್ಮ ತವರು ಜಿಲ್ಲೆಗಳಿಗಾಗಿ ಸಚಿವರು ಅಪ್ಲಿಕೇಶನ್ ಹಾಕಿದ್ದಾರೆ.
2023 ಚುನಾವಣೆಗೆ ವಿಜಯೇಂದ್ರ ಸ್ಟ್ರಾಟಜಿ ಹೇಗಿದೆ? ವಿಜಯೇಂದ್ರ ಚುನಾವಣಾ ತಂತ್ರಗಾರ, BJP ಟಾಸ್ಕ್ ಸ್ಪೆಷಲಿಸ್ಟ್. ಯಾವುದೇ ಚುನಾವಣೆ ಇರಲಿ, ವಿಜಯೇಂದ್ರ ಆ ಚುನಾವಣಾ ಉಸ್ತುವಾರಿ ವಹಿಸಿಕೊಂಡ್ರೆ ಚುನಾವಣೆ ಗೆಲ್ಲುವುದಂತೂ ಗ್ಯಾರಂಟಿ. ಎಷ್ಟೋ ಕಡೆ BJP ಅಡ್ರೆಸ್ಸೇ ಇಲ್ಲದಂತಹ ಕ್ಷೇತ್ರದಲ್ಲೂ ಕಮಲಪಾಳೆಯ ಗೆಲುವಿನ ನಗೆ ಬೀರಿದೆ. ಶಿರಾ ಚುನಾವಣೆ ಆಗಿರಬಹುದು, ಕೆಆರ್ಪೇಟೆ ಚುನಾವಣೆ ಆಗಿರಬಹುದು, ಈ ಕ್ಷೇತ್ರಗಳಲ್ಲಿ BJP ಗೆ ಅಡ್ರೆಸ್ಸೇ ಇರಲಿಲ್ಲ. ಇಂಥ ಕ್ಷೇತ್ರಗಳ ಉಸ್ತುವಾರಿ ವಹಿಸಿಕೊಂಡಿದ್ದ ವಿಜಯೇಂದ್ರ BJP ಐತಿಹಾಸಿಕ ಗೆಲುವು ಸಾಧಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ದಳಪತಿಗಳ ಕೋಟೆಯನ್ನ ಛಿದ್ರ ಛಿದ್ರ ಮಾಡಿ ಅಲ್ಲಿ ಕಮಲವನ್ನು ಅರಳಿಸಿದ್ದಾರೆ. ಈ ಬಾರಿ 2023ರ ವಿಧಾನಸಭಾ ಚುನಾವಣೆಯಲ್ಲೂ ವಿಜಯೇಂದ್ರ ಬಹುಮುಖ್ಯ ಪಾತ್ರ ವಹಿಸಲಿದ್ದಾರೆ. ಹೈಕಮಾಂಡ್ ಕೂಡ ವಿಜಯೇಂದ್ರಗೆ ಬಹುಪರಾಕ್ ಎಂದಿದೆ. ಈ ಚಿಂತನಾ ಸಭೆಯಲ್ಲಿ ವಿಜಯೇಂದ್ರ ಪವರ್ ಪ್ರೆಸೆಂಟೇಷನ್ ಮಾಡಿದ್ದಾರೆ. 2023ರ ಚುನಾವಣೆ ಸವಾಲು, ತೊಂದರೆಗಳ ಬಗ್ಗೆ ಪಟ್ಟಿ ಮಾಡಿ ಆ ಬಗ್ಗೆ ವರಿಷ್ಠರ ಗಮನಕ್ಕೆ ತಂದಿದ್ದಾರೆ. ಈ ಸಮಸ್ಯೆಗಳ ಬಗ್ಗೆ ಹಾಗೂ ಅದಕ್ಕೆ ಪರಿಹಾರಗಳ ಬಗ್ಗೆಯೂ ಸಮಾಲೋಚನೆ ನಡೆಸಿದ್ರು ವಿಜಯೇಂದ್ರ. ಕಾಂಗ್ರೆಸ್ ಆಂತರಿಕ ಸಮೀಕ್ಷೆಯಿಂದ ಹಿರಿಹಿರಿ ಹಿಗ್ತಿದ್ರೆ ಇತ್ತ BJP ಗೆ ಆಂತರಿಕ ಸರ್ವೆ ಶಾಕ್ ಕೊಟ್ಟಿದೆ. ರಾಜ್ಯದಲ್ಲಿ BJP ಪರವಿದ್ದ ಜನಾಭಿಪ್ರಾಯ ಕ್ರಮೇಣ ಕುಸಿತವಾಗ್ತಿದೆ. ಪಠ್ಯಪುಸ್ತಕ 40% ಕಮಿಷನ್ ಆರೋಪದಿಂದ ಡ್ಯಾಮೇಜ್ ಆಗಿದೆ. ಒಳಮುನಿಸು, ಕುರ್ಚಿ ಕಚ್ಚಾಟದಿಂದ ಅಭಿವೃದ್ಧಿ ಕುಂಠಿತವಾಗಿದೆ. ಹಿರಿಯ ನಾಯಕರ ಭಿನ್ನಮತದಿಂದ ಕಾರ್ಯಕರ್ತರಲ್ಲಿ ಬೇಸರ ಉಂಟಾಗಿದೆ. ಸಂಪುಟ, ನಿಗಮ ನೇಮಕಾತಿ ಗೊಂದಲ ಉಂಟಾಗಿತ್ತು. ಇದರಿಂದ ಪಕ್ಷಕ್ಕೆ ಭಾರೀ ಹಿನ್ನಡೆಯಾಗಿದೆ. BJP ಚಿಂತನಾ ಬೈಠಕ್ ಸಿಕ್ಕಾಪಟ್ಟೆ ಸೀಕ್ರೆಟ್ ಇಂದ ಕೂಡಿತ್ತು. BJP ನಾಯಕರನ್ನ ಹೊರತುಪಡಿಸಿದ್ರೆ ಅಲ್ಲಿ ಯಾರಿಗೂ ಎಂಟ್ರಿ ಇರಲಿಲ್ಲ. ಆದರೆ ಸಭೆಯ ಸಂಪೂರ್ಣ ಇನ್ಸೈಡ್ ಡೀಟೇಲ್ಸ್ನ ನಾವು ನಿಮ್ಗೆ ಕೊಡ್ತೀವಿ. ಸಭೆಯಲ್ಲಿ ಕೈಗೊಂಡ ಮತ್ತಷ್ಟು ನಿರ್ಧಾರಗಳ ಬಗ್ಗೆ ನಿಮ್ಗೆ ಹೇಳ್ತೀವಿ. ಭ್ರಷ್ಟಾಚಾರ ಆರೋಪದಿಂದ ಹೊರಗೆ ಬರುವುದು, ಭ್ರಷ್ಟಾಚಾರ ಮುಕ್ತವಾಗುವುದು, 9 ತಿಂಗಳಲ್ಲಿ ಯಾವುದೇ ವಿವಾದಕ್ಕೆ ಸಿಲುಕದಂತೆ BJP ನಾಯಕರು ಹೆಜ್ಜೆ ಇಡಬೇಕು ಅನ್ನೋ ಸಲಹೆ ನೀಡಲಾಗಿದೆ. ಶಾಸಕರು, ಸಚಿವರು, ಸರ್ಕಾರದ ಮಧ್ಯೆ ಸಮನ್ವಯತೆ ಸೃಷ್ಟಿಯಾಗಬೇಕಿದೆ. ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯ, ಡಿಕೆಶಿ ನಡುವೆ ಜಟಾಪಟಿ ನಡೀತಾನೆ ಇರುತ್ತೆ. ಇಬ್ಬರು ನಾಯಕರ ನಡುವಿನ ಒಳಬೇಗುದಿಯನ್ನ ಅಸ್ತ್ರವಾಗಿ ಬಳಕೆ ಮಾಡಲು ಸಭೆಯಲ್ಲಿ ಪ್ಲಾನ್ ಮಾಡಲಾಗಿದೆ. ಸಿದ್ದರಾಮೋತ್ಸವಕ್ಕೆ ಕೌಂಟರ್ ಆಗಿ ಜಿಲ್ಲಾವಾರು ಕಾರ್ಯಕ್ರಮ ಹಮ್ಮಿಕೊಳ್ಳಲು ಮೆಗಾ ಪ್ಲಾನ್ ಮಾಡಲಾಗಿದೆ. ಆಗಸ್ಟ್ ಮೊದಲ ವಾರದಿಂದ ರಾಜ್ಯ ನಾಯಕರು ರಾಜ್ಯಾದ್ಯಂತ ಪ್ರವಾಸ ಕೈಗೊಳ್ಳಲು ಸೂಚನೆ ನೀಡಲಾಗಿದೆ. ಪಕ್ಷ ವೀಕಿರುವ ಕಡೆ ರಾಷ್ಟ್ರೀಯ ನಾಯಕರನ್ನ ಕರೆಸಿ ಸಮಾವೇಶ ಮಾಡಲು ತೀರ್ಮಾನ ಕೈಗೊಳ್ಳಲಾಗಿದೆ. ಹಳೆ ಮೈಸೂರು ಭಾಗದಲ್ಲಿ 40 ಸ್ಥಾನ ಗೆಲ್ಲಲು ಬೇರೆ ಪಕ್ಷದವರಿಗೆ ಗಾಳ ಹಾಕಲು, ಆಪರೇಷನ್ ಕಮಲ ಮಾಡಲು ಕೂಡ ಚಿಂತನೆ ನಡೆಸಲಾಗ್ತಿದೆ. ಅತ್ತ ಸಚಿವರು ತಮ್ಮ ತವರು ಜಿಲ್ಲೆಗಳಿಗೆ ಬೇಡಿಕೆ ಇಟ್ಟಿದ್ರೆ ಇತ್ತ ಚಿಂತನಾ ಸಭೆಯಲ್ಲೂ ಈ ಬಗ್ಗೆ ಮಾತುಕತೆ ನಡೆದಿದೆ. ತವರು ಜಿಲ್ಲೆಗಳನ್ನೇ ಸಚಿವರಿಗೆ ಉಸ್ತುವಾರಿ ಸ್ಥಾನವನ್ನಾಗಿ ನೀಡುವುದು, ಪಕ್ಷದಲ್ಲಿ ಒಳಬೇಗುದೇ, ಅತೃಪ್ತಿ, ಅಸಮಾಧಾನ ಇದ್ರೆ ಇದು ಮುಂಬರುವ ಚುನಾವಣೆ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಹೆಚ್ಚಿದೆ. ಹೀಗಾಗಿ ಭಿನ್ನಮತ ಶಮನ ಮಾಡಿ ಖಾಲಿ ನಿಗಮ ಸ್ಥಾನ, ಸಚಿವ ಸ್ಥಾನ ತುಂಬಲು ಡಿಸೈಡ್ ಮಾಡಲಾಗಿದೆ. ಯಡಿಯೂರಪ್ಪ ಮಾರ್ಗದರ್ಶನದಲ್ಲಿ ಚುನಾವಣೆಗೆ ಹೋಗುವುದು ಮತ್ತು ಹಿಂದೂ ಮತಗಳನ್ನು ಕ್ರೋಢೀಕರಿಸಿ ಪಕ್ಷ ಸಂಘಟಿಸಲು ತೀರ್ಮಾನ ಕೈಗೊಳ್ಳಲಾಗಿದೆ.
ಹಿಂದುತ್ವದ ಅಜೆಂಡಾ ಬಗ್ಗೆ ಸಭೆಯಲ್ಲಿ ಚರ್ಚೆ. BJP ಸಾಮಾನ್ಯವಾಗಿ ಅಭಿವೃದ್ಧಿ ಜೊತೆ ಜೊತೆಗೆ ಹಿಂದುತ್ವದ ಅಜೆಂಡಾವನ್ನೂ ಇಟ್ಕೊಂಡು ಚುನಾವಣೆಗಳನ್ನ ಎದುರಿಸ್ತಾ ಬಂದಿದೆ. ಹಿಂದುತ್ವವನ್ನೇ ಮೇನ್ ಅಜೆಂಡಾವನ್ನಾಗಿ ಇಟ್ಕೊಂಡು BJP ಚುನಾವಣೆ ಗೆದ್ದ ಅದೆಷ್ಟೋ ಉದಾಹರಣೆಗಳಿವೆ. ಈ ಬಾರಿಯೂ ಹಿಂದುತ್ವದ ಅಜೆಂಡಾವನ್ನ ಇಟ್ಕೊಂಡು ಚುನಾವಣಾ ರಣಕಣಕ್ಕೆ ಧುಮುಕಬೇಕು ಅಂತ ರಾಜ್ಯ ಕೇಸರಿ ಕಲಿಗಳಿಗೆ ಆರ್ಎಸ್ಎಸ್ ನಾಯಕರು ಟಾಸ್ಕ್ ನೀಡಿದ್ದಾರೆ. ಹಿಂದುತ್ವದ ಅಜೆಂಡಾ ಮೂಲಕ ಚುನಾವಣೆ ಗೆಲ್ಲಲು ಕೇಸರಿ ಪಾಳೆಯ ತಯಾರಿ ನಡೆಸುತ್ತಿದೆ. ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾರ ರಾಜಾಹುಲಿ. ಬಿಎಸ್ವೈ ರಾಜ್ಯ BJPಯನ್ನ ಕಟ್ಟಿ ಬೆಳೆಸಿದ ಕಮಲಾಧಿಪತಿ. ಬಿಎಸ್ವೈ ಸಿಎಂ ಸ್ಥಾನದಿಂದ ಕೆಳಗಿಳಿದ ಮೇಲೆ ಅಷ್ಟೊಂದು ಆಕ್ಟಿವ್ ಆಗಿಲ್ಲ. ಪಕ್ಷದ ಪ್ರಮುಖ ಚಟುವಟಿಕೆಗಳಲ್ಲಿ ಅವರು ಅಷ್ಟು ಭಾಗಿಯಾಗ್ತಿರಲಿಲ್ಲ. ಅವರನ್ನ ಪಕ್ಷದಲ್ಲಿ ಸೈಡ್ಲೈನ್ ಮಾಡಲಾಗ್ತಿದೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಿವೆ. ಆದ್ರೆ ಬಿಎಸ್ವೈ ಹಿರಿತನವನ್ನ, ಅವರ ವರ್ಚಸ್ಸನ್ನ ಹೈಕಮಾಂಡ್ ಯಾವತ್ತೂ ಕಡೆಗಣಿಸಿಲ್ಲ. ಈ ಬಾರಿಯೂ ಅಷ್ಟೇ, BJP ವರಿಷ್ಠರು ಬಿಎಸ್ವೈ ಮಾರ್ಗದರ್ಶನದಲ್ಲಿಯೇ ಚುನಾವಣೆ ಎದುರಿಸುವ ಮೈಂಡ್ ಸೆಟ್ನಲ್ಲಿದ್ದಾರೆ ಅನ್ನೋ ಮಾತಿದೆ. ಹೀಗಾಗಿ ಯಡಿಯೂರಪ್ಪ ಈ ಬಾರಿ ರಾಜ್ಯ ಪ್ರವಾಸ ಕೈಗೊಳ್ಳುವ ಸಾಧ್ಯತೆ ಕೂಡ ಇದೆ. ಈ ಕಡೆ BJP 2023ರ ಮಹಾಯಾಗ ಮಾಡುತ್ತಿದ್ರೆ, ಇತ್ತ ಕಾಂಗ್ರೆಸ್ ಅನ್ನ ಕಟ್ಟಿಹಾಕುವುದಕ್ಕೂ ಪ್ಲಾನ್ ಕೂಡ ಮಾಡುತ್ತಿದೆ. ಸಿದ್ದರಾಮೋತ್ಸವಕ್ಕೆ ಸರಿಯಾಗಿ ಕೌಂಟರ್ ಕೊಡುವುದಕ್ಕೆ ಕೇಸರಿ ಪಾಳೆಯ ಸದ್ದಿಲ್ಲದೆ ತಾಲೀಮು ನಡೆಸುತ್ತಿದೆ.
ರಾಜ್ಯ ರಾಜಕೀಯದಲ್ಲೀಗ ಸಿದ್ದರಾಮೋತ್ಸವದ್ದೇ ಭಾರಿ ಚರ್ಚೆ. ಇದೇ Siddaramaotsava ಈಗ BJPಗೆ ನುಂಗಲಾರದ ಬಿಸಿ ತುಪ್ಪವಾಗಿದೆ. ಸಿದ್ದರಾಮೋತ್ಸವಕ್ಕೆ ಠಕ್ಕರ್ ಕೊಡಲು BJP ಹೂಡಿದ್ಯಾ ಮೆಗಾ ಸ್ಟ್ರೋಕ್? ಕಾಂಗ್ರೆಸ್ನ ಉತ್ಸವಕ್ಕೆ ಕೌಂಟರ್ ಕೊಡೋದಕ್ಕೆ BJP ಬಳಿ ಇದೆಯಾ ಬ್ರಹ್ಮಾಸ್ತ್ರ? ಈ ಬಗ್ಗೆ ಹೇಳ್ತೀವಿ ಸ್ಮಾಲ್ ಬ್ರೇಕ್ನ ಬಳಿಕ.